Hi hello friends, welcome to my YouTube channel. ಇವಾಗ ಮೂರು ಮುಕ್ಕಾಲಾಗಿದೆ ಟೈಮು. ಇದರಲ್ಲಿ ನಮ್ಮ ಇಪ್ಪತ್ತು ನಿಮಿಷ ಫಾಸ್ಟ್ ಇದೆ. ಈಗ ವಿಶೇಷವಾದ ಒಂದು ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಬೆಳಗ್ಗೆ ಮೂರು ಮುಕ್ಕಾಲಾಗಿದೆ. ಎಷ್ಟು ಜಲ್ದಿ ಎದ್ದು ಟಿಫನ್ಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ತೇಜು ಮಲಗಿದ್ದಾಳೆ. ನಿನ್ನೆ ಮೊನ್ನೆ ನೈಟ್ ಬಂದರು, ಇಲ್ಲೇ ಇದ್ದಾರೆ ಎರಡು ದಿವಸದಿಂದ. ಯಶು, ಅಪ್ಪು, ಅನು, ಸಿರಿ ಎದ್ದಿದ್ದಾರೆ. ಅವರೆಲ್ಲ ಎದ್ದು ಬೆಡ್ಶೀಟೆಲ್ಲ ಫೋಲ್ಡಿಂಗ್ ಮಾಡ್ತಾ ಇದ್ದಾರೆ. ಅನು ಹಾಯ್ ಮಾಡ್ತಾ ಇದ್ದಾಳೆ ನೋಡಿ. ನಾನೀಗ ಟಿಫನ್ಗೆಲ್ಲ ರೆಡಿ ಮಾಡಿಟ್ಟೆ. ನಾನು ಮೂರುವರೆಗೆಲ್ಲ ಎದ್ದೆ. ಎದ್ದು ಅನ್ನಕ್ಕಿಟ್ಟು ಈ ಕಡೆ ಹಾಲು ಕಾಯಿಸ್ತಾ ಇದ್ದೀನಿ. ಒಂದು ಸೈಡು ಈರುಳ್ಳಿ ಎಲ್ಲ ಹಚ್ಕೊಂಡೆಲ್ಲ ಕ್ಲೀನ್ ಮಾಡಿಕೊಂಡು, ನಿನ್ನೆ ನೈಟೇ ಪಾತ್ರೆ ಎಲ್ಲ ತೊಳೆದಿಟ್ಟು ಎಲ್ಲ ಕ್ಲೀನ್ ಮಾಡಿಟ್ಕೊಂಡಿದ್ದೆ. ಚಿತ್ರಾನ್ನಕ್ಕೆ ಅಂತ ರೆಡಿ ಮಾಡಿದ್ದೀನಿ. ಜಲ್ದಿ ಜಲ್ದಿ ಕೆಲಸ ಮುಗಿಸಿ ಟಿಫನ್ ಎಲ್ಲ ಮಾಡಿ ಹುಡುಗರೆಲ್ಲ ಸ್ನಾನ ಮಾಡ್ಕೊಬಂದರೆ ಪೂಜೆ ಮಾಡಿಬಿಟ್ಟು ಹೊರಡೋದೆ. ತೇಜು ರೆಡಿಯಾಗಿದ್ದಾಳೆ. Sirisha same dress. Sirisha, Teju, ನಮ್ಮಣ್ಣ.
ಎಲ್ರು white and white.
ನನ್ನ
Appu, Yashu white white white
white white white
white ಅಲ್ಲ ಇದು.
ವೈಟ್ ಅಲ್ಲ. ಅನು ಒಬ್ಳು ಮೇಲೆ, ನನಗ್ ತೋರ್ಸಿಲ್ಲ. ಅನು ಒಬ್ಳು ಮೇಲಿದ್ದಾಳೆ, ಅವಳು ವೈಟ್ ಅಂಡ್ ಬ್ಲಾಕ್ ಹಾಕಿದ್ದಾಳೆ. Hi guys.
ಇವರಿಬ್ರದೇ ಚೇಂಜಸ್, ಇವ್ರ ಮೂರ್ ಜನದ ಚೇಂಜಸ್, ಇನ್ನೆಲ್ರದ್ದು ವೈಟ್ ಅಂಡ್.
ಫ್ರೆಂಡ್ಸ್, ಇವಾಗ ಗಾಡಿಗೆ ಪೂಜೆ ಮಾಡಿ ಹೊರಡ್ತಾ ಇದ್ದೀವಿ. ನೋಡಿ, ಇವಳು ಏನೋ ರೆಡಿ ಮಾಡ್ತಿದ್ದಾಳೆ, ಕ್ಯಾಮ್ರಾ ನೀಟಾಗಿ ಫಿಕ್ಸ್ ಮಾಡ್ತಿದ್ದಾಳೆ ಶಿರೀಷ. ಅನು ನೋಡಿ, ಇವ್ ನೋಡಿ ತಿಮ್ಮ ಹೆಂಗ್ ಡ್ಯಾನ್ಸ್ ಆಡ್ತವನೆ ರೋಡಲ್ಲಿ.
ಚಿಕ್ಕೋತಿ.
ಇದೊಂದ್ ದೊಡ್ಡ ಕೋತಿ ಅಲ್ಲಿ ಇದೆಯಲ್ಲ, ಇದು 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 ದೊಡ್ಡ.
ಈ ಗಾಡಿಗೆ ಡೀಸೆಲ್ ಹಾಕ್ಸ್ಬೇಕಾಗಿತ್ತು, ಹಂಗಾಗಿ ಡೀಸೆಲ್ ಹಾಕ್ಸ್ಕೊಳಕ್ಕೆ ಸಾರಕ್ಕಿ ಮಾರ್ಕೆಟ್ ಹತ್ರ ಹಾಕ್ಸ್ತಾ ಇದ್ದಾರೆ ಅಣ್ಣನೂ ನಮ್ಮ ಮನೆಯವರು. ಯಾಕೋ ಅತ್ತಿಗೆ ಬರಬೇಕು ಅಂತ ಆಸೆ ಇತ್ತು, ಅತ್ತಿಗೆ ಬರೋಕ್ಕಾಗಿಲ್ಲ. ರಜನಿ ಅಮ್ಮ ರಜನಿ ಅಮ್ಮನಿಗೆ ಒಂದನೇ ತಾರೀಕು ಮೇಲೆ ಕೆಲಸ ರಜೆ ಇರೋದು ಪಾಪ, ಅವ್ರಿಗೀಗ ರಜೆ ಇಲ್ಲ.
ಹಾಗಾಗಿ ನಾವು ಯಾಕೋ ದಿಢೀರಂತ ಹೊರಡಬೇಕು ಅಂತ ಆಸೆ ಆಯಿತು, ದೇವಸ್ಥಾನಕ್ಕೆ ಹೋಗಲೇಬೇಕು ಅನ್ನಿಸ್ತು, ಹೊಂಟಿದ್ದೀವಿ.
ಸಾರಿ, ನಾಲ್ಕೈದು ದಿವಸ ಅಲ್ಲ, ಹದಿನೈದು ದಿವಸನೇ ಇದ್ದರು ನಮ್ಮನೆಯವ್ರು ಹಾಸ್ಪಿಟ್ಲಲ್ಲಿ.
ಯಾಕೆಂದರೆ ನಮ್ಮ ಮನೆಯವ್ರಿಗೂ ಹುಷಾರಿರಲಿಲ್ಲ. ಒಂದು ಸುಮಾರು ಒಂದು ನಾಲ್ಕೈದು ದಿವಸ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದರು. ಅವ್ರು ರಿಕವರ್ ಆಗಿ ಬಂದರು. ಮತ್ತು ನಾನು ಹೋದೆ. ನಂದೊಂದು ಫೋರ್ ಫೈವ್ ಡೇಸು ಅಲ್ಲೇ ಹಾಸ್ಪಿಟ್ಲಲ್ಲೇ ಇದಾಯಿತು. ಹಾಗಾಗಿ ಯಾಕೋ ಟೈಮೇ ಸರಿ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ದೇವಸ್ಥಾನಕ್ಕೆ ಹೊಂಟ್ವಿ. ಯಾವ ದೇವಸ್ಥಾನಕ್ಕೆ ಅಂತ ಗೆಸ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬನಶಂಕರಮ್ಮ ಟೆಂಪಲ್ಲು ಏನೋ ಆಲ್ಟ್ರೇಷನ್ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಏನೋ ಹಾಗೆ ಅಣ್ಣ ಅಲ್ಲಿದ್ದ ನಮಸ್ಕಾರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅಮ್ಮನ ನಮಸ್ಕಾರ ಮಾಡಿಕೊಂಡು ಹಾಗೆ ಹೊಂಟ್ವಿ. ನೋಡಿ, ನಮ್ಮ ಬೆಂಗಳೂರು ವ್ಯೂ ಯಾವ ಥರ ಇದೆ ಅಂತ ಮಸ್ತಾಗಿದೆ ರೀ, ತುಂಬಾ ಚೆನ್ನಾಗಿದೆ. ಯಾಕೋ ಒಂಥರ ಬೆಂಗಳೂರು ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಬೆಂಗಳೂರು. ಗೆಸ್ ಮಾಡಿ ಯಾವ ಟೆಂಪಲ್ಲು ಅಂತ ಗೆಸ್ ಮಾಡಿ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ನಮ್ಮ ಬೆಂಗಳೂರಂತಪ್ಪ. ಎಷ್ಟು ನಂಗೆ ಖುಷಿಯಾಗುತ್ತೆ ಗೊತ್ತಾ? ಬೇರೆ ಕಡೆ ಹೋಗಿ ಇರೋದಕ್ಕೆ ಇಷ್ಟ ಆಗಲ್ಲ. ಎಲ್ಲ ನಾವು ಹೋಗಲಿ ನಮ್ಮ ಬೆಂಗಳೂರಿಗೆ ಹೊರಡಬೇಕು, ಮನೆ ಹೊರಡಬೇಕು ಅಂತಲೇ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ ಅಪ್ಪ. ಅದರಲ್ಲಿ ಬೇರೆ ಈಗ ಚಿಗುರೋ ಕಾಲ, ಹೂವು ಬಿಡ್ತಾ ಇದೆ, ಆ ಮರಗಳಲ್ಲಿ ಹೂವು ಎಲ್ಲ ನೋಡೋದಕ್ಕೆ ಏನೋ ಒಂಥರ ಖುಷಿ ಅನಿಸುತ್ತೆ. ಹೋಗ್ತಾ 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 ಶಿರೀಷ ಫಸ್ಟ್ ಮಲಗಿದ್ಲು, ಆಮೇಲೆ ತೇಜು ಮಲಗಿದ್ಲು, ಆಮೇಲೆ ಅನು ಮಲ್ಕೊಂಡ್ಲು. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಿದ್ದೆ ಮಾಡಿಬಿಟ್ಟಿದ್ರು ಮಕ್ಕಳು. ನೋಡೋಷ್ಟರಲ್ಲಿ ದೊಡ್ಡಬಳ್ಳಾಪುರ ಬಂದೇ ಬಿಟ್ಟಿತ್ತು. ದೊಡ್ಡಬಳ್ಳಾಪುರ ಇದು. ದೊಡ್ಡಬಳ್ಳಾಪುರ ಅಂದರೆ ನಿಮಗೆ ಅರ್ಥ ಆಗಿರುತ್ತೆ, ಘಾಟಿ ಸುಬ್ರಹ್ಮಣ್ಯಂಗೆ ಹೋಗ್ತಾ ಇದ್ದೀವಿ. ತುಂಬಾ ಯಾಕೋ ಬೇಜಾರು ಅನಿಸಿತ್ತು, ಮನಸ್ಸು ಒಂಥರ ನೋವು ಅನಿಸಿತ್ತು. ಯಾಕಂದರೆ ಮನೆಯಲ್ಲಿ ಈ ಸಲ ಮಕ್ಳಿಗೂ ಆರೋಗ್ಯ ಸರಿ ಇರಲಿಲ್ಲ, ನಮಗೂ ಆರೋಗ್ಯ ಸರಿ ಇರಲಿಲ್ಲ. ಹಂಗಾಗಿ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಸರಿ ಹೋಗ್ಬಿಟ್ಟು ಬರೋಣ, ಪೂಜೆ ಮಾಡಿಸ್ಕೊಬರೋಣ ಅಂತ ಹೊಂಟ್ವಿ. ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ಕ್ರೌಡ್ ಇತ್ತು ಫ್ರೆಂಡ್ಸ್ ಮಾತ್ರ.
ಇವ್ರು ಈಗ ತಾನೇ ಎದ್ರು ಮಕ್ಕಳೆಲ್ಲ. ಎದ್ದು ಟಿಫನ್ಗೆ ಹೊಟ್ಟೆ ಹಶ್ವು ಹೊಟ್ಟೆ ಹಶ್ವು ಅಂತ ಇದ್ದಾರೆ. ಎಂಟು ಗಂಟೆಗೆಲ್ಲ ದೊಡ್ಡಬಳ್ಳಾಪುರದಲ್ಲಿದ್ವಿ. ಆರು ಗಂಟೆಗೆ ಮನೆ ಬಿಟ್ವಿ. ನೋಡಿ ನಮ್ಮ ಮನೆಯವರು ಅನು, ಅಪ್ಪು, ಸಿರಿ, ಯಶು, ತೇಜು ಚಿತ್ರಾನ್ನ ಮಾಡ್ಕೊಬಂದಿದ್ನಲ್ವ, ಚಿತ್ರಾನ್ನ ಟಿಫನ್ ಎಲ್ಲ ಮುಗಿಸ್ಕೊಂಡು ಘಾಟಿಗೆ ಎಂಟ್ರಿ ಆದ್ವಿ. ಘಾಟಿದಲ್ಲಿ ಚೌಟ್ರೀಸು ಎಲ್ಲ ಇದ್ದಾವೆ. ಯಾರಾದರೂ ಮದುವೆ ಆಗೋರಿದ್ರೆ ಮದುವೆ ಆಗಿ, ಜೋಡಿಗಳು ಒಳ್ಳೆಯದಾಗುತ್ತೆ. ಅಂಗಡಿಗಳು ಘಾಟಿದಲ್ಲಿ ಸುತ್ತಮುತ್ತ ಎಲ್ಲ ಅಂಗಡಿಗಳು ಮಾಡಿದ್ದಾವೆ. ನಾವು ಸುಮಾರೊಂದು ಏಳೆಂಟು ವರ್ಷದ ಹಿಂದೆ ಹೋಗಿದ್ದೆ. ಸಿ ಆಗ ಶಿರೀಷ, ಅನುಷ ಚಿಕ್ಕ ಪಾಪು ಅವಾಗ ಹೋಗಿದ್ದಿತ್ತು. ಇವಾಗ ಮತ್ತೆ ಇವಾಗ ಹೋಗ್ತಾ ಇದ್ದೀನಿ. ಹಾಗೆ ಅದೇನೋ ಹುತ್ತಕ್ಕೆ ಹಾಕೋದು ಅಂತ ನಾಗರ್ದಿದ್ದು ಅಂತ ಹೇಳ್ತಾಯಿದ್ರು. ತುಂಬಾ ಬಲಂತ ಮಾಡ್ತಾಯಿದ್ರು. ನಮ್ಮ ಮನೆಯವ್ರು ಬೇಡ ಅಂದರು. ಆದರೂ ಅವರು ಎಲ್ಲ ಕೇಳ್ಕೊಳ್ತಾ ಇದ್ದಿದ್ದು ನೋಡ್ಬಿಟ್ಟು ಆಗಲಿ ದೇವ್ರು ಒಳ್ಳೇದು ಮಾಡುತ್ತೇನೋ ಅಂತ ತಗೊಂಡ್ವಿ. ಹುಂಡಿಗೆ ಹಾಕೋದಂತ ಇದು ಐವತ್ತು ರೂಪಾಯಿ ಅಂತೆ. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗಂತೂ ಗೊತ್ತಿಲ್ಲ ಇದ್ರ ಬಗ್ಗೆ. ನಾವು ಗಣೇಶ ಹಬ್ಬ ಬಂದಾಗ ನಾಗರಿಗೆ ಹಾಲು ಉತ್ತ ತೆನೆ ಒಯ್ತೀವಲ್ಲ, ಆವಾಗ ಚಿನ್ನ ಬೆಳ್ಳಿ ಅಂತ ಹಾಕ್ತೀವಿ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ತಗೊಳ್ತಾ ಇರೋದು. ನೋಡಿ ಅಂಗಡಿಗಳು. ಅಬ್ಬಾ ಬಿಸಿಲು ಅಂತೂ ಭಯಂಕರವಾಗಿತ್ತು. ಎಂಟೂವರೆಗೇನೋ ಅಲ್ಲಿ ವಿಸಿಟ್ ಆಗಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಆ ಟೈಮಲ್ಲೇ ಕಾಲು ಇಡೋಕ್ಕಾಗ್ತಾ ಇರಲಿಲ್ಲ ಕೆಳಗಡೆ. ಯಪ್ಪ ಆ ಬಿಸಿಲು, ಆ ಇದು ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಬರೀ ಕಾಲಲ್ಲಂತೂ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ನೋಡಿ ಊರು ಹೂವು ಮಾರೋರು, ಕಾಯಿ ಮಾರೋರು ಪಾಪ ಎಷ್ಟು ಬಲಂತ ಮಾಡ್ತಾಯಿದ್ರು, ಅಕ್ಕ ಫಸ್ಟ್ ಬೋಣಿ ಬನ್ನಿ ಬನ್ನಿ ಪ್ಲೀಸ್ ಬೋಣಿ ಮಾಡಿ ಬನ್ನಿ ಅಂತ ಬಲಂತ ಮಾಡ್ತಾಯಿದ್ರು. ಬಟ್ ನೋಡಿ ಇದು ಹೂವಿನ ಹಾರ ನೂರು ರೂಪಾಯಿ ಅಂತೆ. ಈ ಮಲ್ಲಿಗೆ ಹೂವು ಹಾರನೂ ನೂರು ರೂಪಾಯಿ ಅಂತೆ. ಎರಡು ಕಾಯಿ, ಎರಡು ಬಾಳೆಹಣ್ಣು, ಒಂದು ಸ್ವಲ್ಪ ಹೂವು, ಒಂದು ಕಡ್ಡಿ ಕರ್ಪೂರ ಕೊಡ್ತಾರೆ. ಅದು ನೂರು ರೂಪಾಯಿ. ಸಪ್ರೇಟಾಗಿ ಹೂವಿನ ಹಾರ ನೂರು ರೂಪಾಯಿ. ಅವ್ರು ಹೇಳ್ತಾಯಿದ್ರು ಹೂವಿನ ಹಾರ ತೊಗೊಂಡೋದ್ರೆ ದೇವ್ರಿಗೆ ಹಾಕ್ತಾರೆ, ತೊಗೊಂಡೋಗಿ ಗರ್ಭಗುಡಿದಲ್ಲಿ ಹಾಕ್ತಾರೆ ಅಂತ. ಬಟ್ ಹಾಕಿಲ್ಲ ಅಂದರೆ ನಾನು ನಿಮ್ಮನ್ನು ಬಂದು ಕೇಳ್ತೀನಿ ಅಂತ ಹೇಳ್ತಾ ಇದ್ದೆ. ಡೆಫಿನೆಟ್ಲಿ ಹಾಕ್ತಾರೆ ತೊಗೊಂಡೋಗಿ ಅಂತ ಅವ್ರು ಹೇಳಿದ್ರು. ಹೂವು ಎಲ್ಲ ತಗೊಂಡು ಕ್ಯೂ ಹೊಂಟಿದ್ದೀವಿ.
ತುಂಬಾ ಸತ್ಯ ಇದೆ ಅಂತೆ ನಮ್ಮ ಅತ್ತೆಯವರು ಹೇಳ್ತಾಯಿದ್ರು. ತುಂಬಾ ಸತ್ಯ ಇರೋ ದೇವರು. ನಾವು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತೀವಲ್ಲ, ಅಲ್ಲಿಗೆ ಹೋಗಿ ಬರೋರು ಘಾಟಿಗೆ ಹೋಗಿ ಬಂದರೆ ತುಂಬಾ ಒಳ್ಳೆಯದಾಗುತ್ತಂತೆ. ಬಟ್ ಎರಡು ಮೂರು ಸಲ ಹೋಗಿದ್ದೀನಿ, ಸುಮಾರು ವರ್ಷನೇ ಗ್ಯಾಪ್ ಆಗೋಯ್ತು. ಮತ್ತೆ ಈಗ ಹೊರಟಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಕಾಲು ತೊಳಿಲಿಕ್ಕೆ ಅಂತಲೇ ಇಲ್ಲೇ ಪೈಪ್ ಲೈ ಪೈಪಲ್ಲಿ ನೀರು ಬರೋ ಥರ ಮಾಡಿದ್ದಾರೆ. ಅಲ್ಲೇ ಕಾಲು ತೊಳ್ಕೊಂಡು ಹೊಂಟ್ವಿ ಒಳಗಡೆಗೆ ನಮಸ್ಕಾರ ಮಾಡಿಕೊಂಡು. ನೋಡಿ, ಇದು ಫ್ರೀ ದರ್ಶನ, ಧರ್ಮ ದರ್ಶನ ಅಂತಾರಲ್ವ ಅದು. ರೈಟ್ ಸೈಡಿಗೆ ಬಂದು ಐವತ್ತು ರೂಪಾಯಿ ದರ್ಶನ ಇದೆ ನೋಡಿ. ಇದು ಬಂದು ಟಿಕೆಟ್ ಕೌಂಟ್ರು, ಮೊಬೈಲ್ ಹಲೋ ಇಲ್ಲ ಅಂತ ಅಲ್ಲಿ ಹಾಕಿದ್ರು. ಬಟ್ ನಮ್ಗೆ ಗೊತ್ತಿರೋರಾಗಿರೋದ್ರಿಂದ ಒಂದು ಸ್ವಲ್ಪ ಮೊಬೈಲ್ ಒಳಗಡೆ ತೊಗೊಂಡು ಹೋದ್ವಿ. ಆಮೇಲೆ ಒಳಗಡೆ ಗರ್ಭಗುಡಿ ಹತ್ರ ಎಲ್ಲ not hello ಅಂತಂದರು. ಓಕೆ ಅಂತ ಹೇಳಿದ್ವಿ. ಅಣ್ಣನಿಗೆ ಒಂದು ಸ್ವಲ್ಪ ಪರಿಚಯ ಇದ್ರಂತೆ. ಅಣ್ಣ ಏನು ಮಾಡಿದ್ದಾರೆ, ನಾನು ಪಾರ್ಕಿಂಗ್ ಮಾಡ್ಬಿಟ್ಟು ಬರ್ತೀನಿ, ನೀವು ಹೊರಡಿ ಅಂತ ಹೇಳಿದ್ರೆ ನಾವು ಧರ್ಮ ದರ್ಶನಕ್ಕೆ ಹೋಗಿ ನಿಂತ್ಬಿಟ್ಟಿದ್ವಿ. ಅಣ್ಣ ನಮ್ಮನ್ನು ಬಿಟ್ಬಿಟ್ಟು ಹೋಗಿ ದರ್ಶನ ಮಾಡ್ಕೊಂಡು ಬಂದೇ ಬಿಟ್ಟಿದ್ದ. ನಾವು ಕ್ಯೂವಲ್ಲಿ ನಿಂತು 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 ಎಲ್ಲ ಕಾಲೆಲ್ಲ ಸಿಕ್ಕಾಪಟ್ಟೆ ನೋವ್ತಾ ಇತ್ತು. ಯಪ್ಪ, ಎಷ್ಟೊತ್ತವ ಆ ಟೈಮಲ್ಲಿ ಅಭಿಷೇಕದ ಟೈಮ್ ಅಂತೆ, ಎಂಟೂವರೆ. ನೋಡಿ, ನಮ್ಮ ಮಾರುತಿಯಲ್ಲಿ ಕೂತಿದ್ದಾನೆ. ನಮ್ಮ ಮಾರುತಿಗೆ ನಮ್ಮ ಮನೆಯವರು ಬಾಳೆಹಣ್ಣು ಕೊಟ್ಟರು. ಅದು ಬಂದು ಪ್ರೆಗ್ನೆನ್ಸಿ, ಪ್ರೆಗ್ನೆಂಟ್ ಅದು. ಅದು ಮಜಾ ನೋಡಿ ಒಂದು ನಿಮಿಷ ಯಾವ ರೀತಿ ತಿಂತಾ ಇದೆ ಅಂತ ನೋಡಿ, ಏನು ಸ್ಟೈಲಲ್ಲಿ ತಿಂತಾ ಇದೆ ಅಂತ ನೋಡಿ. ಪ್ರೆಗ್ನೆಂಟ್ ಅದು. ಇವ್ರು ನೋಡಿ, ಇವ್ರು ಬಂದು ನಮ್ಮ ವೀವರ್ ಅಂತೆ. ನಮ್ಮನ್ನು ನೋಡಿ ಗುರ್ತಿಡಿದು ಕೇಳಿದ್ರು, ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. ನಮ್ಮನ್ನು ಒಬ್ಬರು ಗುರ್ತಿಡಿತಾರಲ್ಲ ಅನ್ನೋದೊಂಥರ ಖುಷಿ ಆಯಿತು. ಅವ್ರ ಪಾಪುನ ಎತ್ಕೊಂಡಿದ್ರಲ್ಲ ಅವರು. ಇವ್ರ ಲೈನಲ್ಲಂತೂ ಕೋತಿ ಚೇಷ್ಟೆ ಮಾಡ್ತಾನೆ ಇದ್ರಪ್ಪ. ನೈನ್ ತರ್ಟಿ ಫೈವ್ ಆಗೋಗಿತ್ತು. ಕ್ಯೂವಲ್ಲಿ ನಿಂತು ನಿಂತು ಕಾಲು ನೋವು ಬಂದ್ಬಿಟ್ಟಿತ್ತು. ನಲ್ವತ್ತೈದು ನಿಮಿಷ ಕ್ಯೂವಲ್ಲೇ ಇದ್ವಿ. ಇದಿನ್ನು ಒಂದೂವರೆ ಅವರ್ ದರ್ಶನ ಮಾಡಲಿಕ್ಕೆ ಆಗೋಯ್ತು. ನಮ್ಮ ಮನೆಯವರಲ್ಲಿ ಕೋತಿ ಕೂತಿತ್ತು, ಅದಕ್ಕೊಂದು ಸ್ವಲ್ಪ ಬಾಳೆಹಣ್ಣು ಕೊಟ್ಟು ನೀರು ಕುಡಿಸ್ತಾ ಇದ್ದಾರೆ. ಅಲ್ಲಿ ನೋಡಿ ಅದನ್ನ ಮಜಾ ನೋಡಿ. ಅದು ಒಂದು ಬಾಟಲ್ ನೀರೇ ಕುಡ್ದಿದೆ ಎರಡು ಕೋತಿ. ಇನ್ನೊಂದು ಕೋತಿ ಬಂದು ಜಗಳ ಮಾಡಿ ಅದನ್ನು ಓಡಿಸ್ಬಿಡ್ತು. ಈ ಕೋತಿ ಕುಡಿಸ್ತಾ ಕೂತಿದ್ದಾರೆ. ಅವ್ರಿಗೆ ಕುಡಿಸಿ ಕುಡಿಸಿ ಸಾಕಾಗಿ ಬಿಟ್ಟು ಬಂದರು. ಅಲ್ಲಿ ನೋಡಿ ಏನು ಕಾಮಿಡಿ ಮಾಡುತ್ತೆ ಅಂತ ಅದು.
ನೀರೆಲ್ಲ ಕೆಳಗಡೆ ಒಯ್ದ್ಬಿಟ್ಟು ಅಲ್ಲಿ ಕುಡಿತಾ ಇದೆ. ಹಂಗೆ ಹಿಂದೆ ಒಂಚೂರು ಮುಂದೆ ಬಂದರೆ ಎರಡು ಕೋತಿ ಗೊತ್ತಿತ್ತು, ಅಪ್ಪು ಅಪ್ಪು ಯಶು ಅಂತ. ಈ ಕಡೆ ಬಂದರೆ ಶಿರೀಷ, ಅನುಷಾ, ತೇಜು ಅಂತ ಕಾಮಿಡಿ ಮಾಡಿಕೊಂಡು ಲೈನಲ್ಲಿ ಕಾಲು ನೋವಿಗೆ ಕಾಮಿಡಿ ಮಾಡ್ಕೊಂಡು ಕೂತಿದ್ವಿ. ಒಳಗಡೆ ಬಂದ್ವಿ, ದರ್ಶ್ ಒಳಗಡೆ ಇನ್ನೊಂದು ರೌಂಡ್ ಇದೆಯಪ್ಪ. ಎಷ್ಟೊಂದು ಜನ ಇದ್ದಾರೆ ನೋಡಿ, ಎಷ್ಟು ಕ್ರೌಡ್ ಇದೆ. ಹತ್ತುವರೆ ಆಗೋಗಿತ್ತು. ಆಗ ನೈವೇದ್ಯ ಟೈಮ್ ಅಂತೆ, ಮಹಾಮಂಗಳಾರತಿ ನೈವೇದ್ಯ ಟೈಮ್ ಅಂತೆ. ಆಗ ದೇವಸ್ಥಾನ ಬಂದ್ ಮಾಡಿಬಿಟ್ಟಿದ್ರು. ಅವಾಗೆಲ್ಲ ಮುಂಚೆ ಎಲ್ಲ ನಾವು ಬಂದು one hour half an hour ಒಳಗಡೆ ಎಲ್ಲ ದರ್ಶನ ಮುಗಿಸ್ತಾ ಇದ್ವಿ. ಈ ಸಲ ಅಂತೂ ಎರಡು ಎರಡೂವರೆ ಅವರ್ ಕ್ಯೂವಲ್ಲೇ ಆಗೋಗಿತ್ತು. ಹೀಗೆ ಅಂತ ಗೊತ್ತಿದ್ದಿದ್ರೆ ಐವತ್ತು ರೂಪಾಯಿ ಟಿಕೆಟ್ ತೊಗೊಂಡಾದರೂ ಹೋಗ್ತಾ ಇದ್ವಿ. ಅದನ್ನು ಪಾಪ ನಿಲ್ಲಿಸ್ಬಿಟ್ಟಿದ್ರಂತೆ. ಅಣ್ಣನಿಗೆ ಯಾರೋ ಪರಿಚಯ ಇತ್ತಿದ್ರಿಂದ ಅಣ್ಣ ಹೋಗಿ ಜಲ್ದಿ ದರ್ಶನ ಮಾಡ್ಕೊಂಡ್ಬಂದ್ಬಿಟ್ಟಿದ್ದಾನೆ. ನಾವು ಮುಂಚೆ ಬಂದ್ಬಿಟ್ಟಿದ್ವಿ, ಪಾಪ ಅವರು ಹುಡ್ಕೋಕ್ಕಾಗ್ದಿರ ದರ್ಶನ ಮಾಡ್ಕೊಂಡು ಹೊರ್ಟೋಗಿದ್ರು. ಕ್ಯೂವಲ್ಲಿ ನಿಂತು ಹೋಗೋದು ಒಂಥರ ಖುಷಿ ಅನ್ನಿಸ್ತು, ದೇವರ ಆಶೀರ್ವಾದನೂ ಸಿಗುತ್ತೆ. ದರ್ಶನ ಎಲ್ಲ ಮುಗೀತು, ಗರ್ಭಗುಡಿ ಹಲೋ ಎಲ್ಲ ಫೋಟೋಸ್ ಎಲ್ಲ. ಹಾಗಾಗಿ ಆಚೆ ಬಂದ್ವಿ. ಬೆಳ್ಳಿ ರಥ ಇತ್ತು. ಯಶು ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಯವರು ಹುಡುಗರು ಎಲ್ಲ ಕುತ್ಕೊಂಡಿದ್ದೀವಿ. ಇಲ್ಲೆಲ್ಲ ತುಲಾಭಾರ ಹಾಕ್ತಾರಂತೆ. ತುಲಾಭಾರ ಅಂದರೆ ಈ ಹರಕೆ ಮಾಡ್ಕೊಂಡಿರ್ತಾರಲ್ವ, ಬೆಲ್ಲ ಸಕ್ಕರೆ ಅಕ್ಕಿ ಆ ಥರ ಎಲ್ಲ ಕೊಡ್ತೀನಿ ಅಂತ ಅದು ಹರಕೆ ಮಾಡ್ಕೊಂಡಿರೋರು ಮಾಡ್ತಾರೆ. ಬೆಳ್ಳಿ ರಥ ಅಂತೂ ನೋಡೋದಕ್ಕಂತೂ ಅದ್ಭುತವಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಗ್ಲಾಸ್ ಹೌಸ್ ಮಾಡಿ ಇಟ್ಬಿಟ್ಟಿದ್ದಾರೆ. ಇನ್ನೊಂಚೂರು ಮುಂದೆ ಬಂದರೆ ಪ್ರಸಾದ, ಮುನ್ ಸ್ವಾಮಿದು ಪ್ರಸಾದ ಎಲ್ಲ ಮಾರ್ತಾ ಇದ್ದಾರೆ, ಬೇಕಾದವ್ರು ತೊಗೊಬೋದು. ಇದೆಲ್ಲ ಈ ಕಡೆ ಎಲ್ಲ ದಾರ ಫೋಟೋಸು ಅದು ಇದು ಮಾಡ್ತಾ ಇದ್ದಾರೆ. ಈಗ ಅನ್ನದಾಹ, ಅದೇನು ಅನ್ನದಾಸೋಹಕ್ಕೆ ಸಾರಿ ಅನ್ನದಾನ ಮಾಡ್ತಾ ಇದ್ದಾರೆ. ಅನ್ನ ಅನ್ನದಾನ ಅಂತಾರಲ್ವ ಅದು, ಸಾರಿ ಹೇಳಲಿಕ್ಕೆ ಬರಲಿಲ್ಲ, ಬಾಯಿ ಟಂಗ್ ಇದಾಯಿತು. ಅವಾಗ ತಾನೇ ಟಿಫನ್ ತಿಂದಿದ್ವಿ, ಹಾಗಾಗಿ ನಮಗೂ ಹೊಟ್ಟೆ ಹಸಿರ್ಲಿಲ್ಲ. ಆದರೂ ನಮ್ಮ ಮನೆಯವರು ಎಲ್ಲೇ ಬರಲಿ ಪ್ರಸಾದನ ಮಿಸ್ ಮಾಡಬಾರ್ದು ಅಂತ ಹೇಳಿ ಬೈತಾರೆ. ಹಾಗಾಗಿ ದೇವ್ರ ಪ್ರಸಾದ ಮಿಸ್ ಮಾಡಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ತೊಗೊಳೋಣ ಅಂದ್ಬಿಟ್ಟು ಸಿಹಿ ಪೊಂಗಲ್ಲು ಖಾರ ಪೊಂಗಲ್ಲು ಎರಡೂ ಕೊಡ್ತಾಯಿದ್ರು. ತಗೊಬಂದು ತಿಂತಾಯಿದ್ದೀವಿ. ಸ್ವಲ್ಪ ಸ್ವಲ್ಪನೇ ಹಾಕ್ಸ್ಕೊಬಂದ್ವಿ. ಹಂಗೆ ಆಗ್ತಾನೆ ಟಿಫನ್ ತಿಂದಿದ್ವಿ. ಹಂಗಾಗಿ ನೋಡಿ ತಟ್ಟೆ ತೊಳೆಯಲಿಕ್ಕೆ ಅಲ್ಲಿ ಸೋಪು ಎಲ್ಲ ಇಟ್ಟಿದ್ದಾರೆ. ದಯವಿಟ್ಟು ಆ ಕಡೆ ಹೋಗೋರು ನೀಟಾಗಿ ತೊಳೆದಿಡಿ ಪ್ಲೀಸ್, ಬೇರೆಯವರು ತಿನ್ನಬೇಕಲ್ವ, ಹಂಗಾಗಿ ಹೇಳ್ತಾ ಇದ್ದೀನಿ, ಬೈಕೊಂಬೇಡಿ. ಶಿರೀಷ ಈ ಕಡೆಯಿಂದ ಅಂಗಡಿಗಳು ಹಿಡಿತಾ ಇದ್ದಾಳೆ.
ಸುಮಾರು ಅಂಗಡಿಗಳಿದಾವಪ್ಪ. ಆವಾಗ ಬಂದಾಗ ಅಂಗಡಿಗಳು ಇಷ್ಟೊಂದು ಇರಲಿಲ್ಲ, ಸುಮಾರು ಅಂಗಡಿಗಳಿದ್ದಾವೆ. ಬಟ್ ಮುಂಚೆ ಎಲ್ಲ ಬಂದಾಗೆಲ್ಲ ಹಠ ಮಾಡೋರು, ನಂಗೆ ಅದು ಕೊಡಿಸು ಇದು ಕೊಡಿಸು ಅಂತ. ಈ ಸಲ ಅಂತೂ ಯಾರೂ ಹಠ ಮಾಡಿಲ್ಲ, ನಮಗೇನೂ ಕೇಳಲಿಲ್ಲ. ಅವ್ರಿಗೆಲ್ಲ ಈಗೆಲ್ಲ ಬೋರಿಂಗ್ ಆಗೋಗ್ಬಿಟ್ಟಿದೆ ಅವ್ರಿಗೆ. ಇವೆಲ್ಲ ಇದ್ರ ಮೇಲೆ ಎಲ್ಲ ಇಂಟ್ರೆಸ್ಟೇ ಇಲ್ಲ ಈಗ. ಮುಂಚೆ ಯಶು ಬಾಲ್ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ ಹಠ ಮಾಡ್ತಾ ಇದ್ದ. ಈ ಸಲ ಏನು ಹಠನೂ ಮಾಡಿಲ್ಲಪ್ಪ, ನಂಗೆ ಅದೊಂದು ದೊಡ್ಡ ಖುಷಿಯಾಗೋಯ್ತು. ನೋಡಿ, ಹೂವು ತೊಗೊಂಡಿದ್ವಲ್ಲ, ಆ ಯಮ್ಮನಿಗೆ ವಾಪಸ್ ಕೊಟ್ಟು, ಇದು ಬುಟ್ಟಿ ತೊಗೊಂಡೋಗಿದ್ವಲ್ಲ, ಆ ಬುಟ್ಟಿ ವಾಪಸ್ ಕೊಟ್ಟು ಕವರಲ್ಲಿ ಹಾಕ್ಸ್ಕೊತಾ ಇದ್ದೀವಿ. ಅವ್ರು ಕೇಳಿದ್ರು ನೀವು ಯೂಟ್ಯೂಬರ ಅಂತ. ಎಸ್, ಯೂಟ್ಯೂಬರ್ ಅಂತ ಹೇಳಿದ್ವಿ. ಆಮೇಲೆ ಅವರು ಹೇಳಿದ್ರು ನಮ್ಮ ಅಂಗಡಿಗೆ ಬಂದು ತೊಗೊಂಡೋಗಕ್ಕೆ ಕೇಳಿ ಅಕ್ಕ ಅಂತ. ಹಂಗೆ ಮುಂದೆ ಬಂದರೆ ನೋಡಿ ಈ ಥರ ಎಲ್ಲ ಬೆಂಗಳೂರಲ್ಲೆಲ್ಲ ಇದೆಲ್ಲ ಕಾಸ್ಟ್ಲಿ ಐಟಮ್ಸು. ಅಪ್ಪ ಇಷ್ಟಪಟ್ಟು ಇಷ್ಟಪಟ್ಟು ಮಾವಿನಕಾಯಿ ಎಲ್ಲ ತೊಗೊಂಡಿದ್ವಿ. ಅದೇನೋ ಒಂದಾಯಿತು, ಆಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಂಗೆ ಐಸ್ ಎಲ್ಲ ತಿಂದ್ಬಿಟ್ಟು ಮತ್ತು ನಮ್ಮ ಪಯಣ ಇನ್ನೊಂದು ಕಡೆ ಹೊಂಟ್ವಿ. ಇಲ್ಲಿನ ಲಾಗು ಈ ಈ ಲಾಗು ಇಲ್ಲಿಗೆ ಎಪಿಸೋಡ್ ಮಾಡ್ತೀನಿ, ಇನ್ನೊಂದು ಲಾಗು ಕಂಟಿನ್ಯೂ ಮಾಡ್ತೀನಿ.